ನಮಸ್ಕಾರ. ಈ ವಿಡಿಯೋದಲ್ಲಿ ಸರ್ಚ್ ಹಾಗೂ ಇಂಟರ್ನೆಟ್ ಸುರಕ್ಷತೆಯ ಬಗ್ಗೆ ತಿಳ್ಕೊಳ್ತಿದೀವಿ. ಈಗ ಚಿಕ್ಕದಾಗಿ ಒಂದು ಆಕ್ಟಿವಿಟಿಯನ್ನ ಮಾಡೋಣ. ನಾನಿಲ್ಲಿ ಕೆಲವೊಂದು ಚಿಹ್ನೆಗಳನ್ನು ತೋರಿಸ್ತಿದ್ದೀನಿ. ಅವುಗಳು ಯಾವುವು ಎಂದು ನೀವು ಹೇಳ್ತಾ ಹೋಗಿ. ಇದು ಯಾವ ಚಿಹ್ನೆ? ಇದು ಇದ್ಯಾವುದು? ಇದು ಚಟುವಟಿಕೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿದ್ದೀರೆಂದು ಭಾವಿಸ್ತೀನಿ.
ಇಲ್ಲಿನ ಕೆಲವು ಚಿಹ್ನೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಇದಕ್ಕೆ ಮೊಬೈಲ್ ಡೇಟಾ ಅಂತ ಕರಿತೀವಿ. ನಿಮ್ಮ ಫೋನ್ನಲ್ಲಿರುವ ಇಂಟರ್ನೆಟ್ ಅನ್ನ ಬಳಕೆ ಮಾಡಬೇಕು ಅಂತ ಹೇಳಿದ್ರೆ ಈ ಮೊಬೈಲ್ ಡೇಟಾವನ್ನ ಆನ್ ಮಾಡಬೇಕಾಗತ್ತೆ. ಇದನ್ನ ಪರ್ಸನಲ್ ಅಥವಾ ಮೊಬೈಲ್ ಹಾಟ್ಸ್ಪಾಟ್ ಅಂತ ಕರಿತೀವಿ. ನಿಮ್ಮ ಫೋನ್ ಇಂಟರ್ನೆಟ್ ಅನ್ನ ಇತರೆ ಫೋನ್ಗಳಿಗೆ ಹಂಚಿಕೆ ಮಾಡಬೇಕು ಅಂದ್ರೆ ಮೊಬೈಲ್ ಡೇಟಾವನ್ನ ಆನ್ ಮಾಡೋದ್ರ ಜೊತೆಗೆ ನೀವು ಈ ಹಾಟ್ಸ್ಪಾಟ್ ಅನ್ನ ಕೂಡ ಆನ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ನಿಮ್ಮ ಪರ್ಸನಲ್ ಹಾಟ್ಸ್ಪಾಟ್ಗೆ ಪಾಸ್ವರ್ಡ್ ಅನ್ನ ಸೆಟ್ ಮಾಡಿದ್ರೆ, ಯಾರಿಗೆ ನೀವು ಇಂಟರ್ನೆಟ್ ಶೇರ್ ಮಾಡ್ತಿದ್ದೀರಾ ಅವರಿಗೆ ಪಾಸ್ವರ್ಡ್ ಅನ್ನ ಕೂಡ ಶೇರ್ ಮಾಡಬೇಕಾಗತ್ತೆ. ಅದನ್ನ ಎಂಟರ್ ಮಾಡಿ ಅವರು ಇಂಟರ್ನೆಟ್ ಅನ್ನ ಬಳಕೆ ಮಾಡಬಹುದು. ಈ ಹಾಟ್ಸ್ಪಾಟ್ ಚಿಹ್ನೆ ಒಂದೊಂದು ಫೋನ್ನಲ್ಲಿ ಒಂದೊಂದು ರೀತಿಯಾಗಿ ಕಾಣತ್ತೆ. ಇನ್ನು ನಿಮ್ಮ ಫೋನ್ನ ಪರ್ಸನಲ್ ಹಾಟ್ಸ್ಪಾಟ್ಗೆ ಸೆಟ್ ಮಾಡಿರುವಂತಹ ಪಾಸ್ವರ್ಡ್ ಎಲ್ಲಿರುತ್ತೆ ಅಂತ ನೋಡೋದಾದ್ರೆ, ಹಾಟ್ಸ್ಪಾಟ್ನ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ. ಸೆಟಪ್ ಪೋರ್ಟಬಲ್ ಹಾಟ್ಸ್ಪಾಟ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಪರ್ಸನಲ್ ಹಾಟ್ಸ್ಪಾಟ್ಗೆ ಸೆಟ್ ಮಾಡಿರುವಂತಹ ಪಾಸ್ವರ್ಡ್ ಕಾಣುತ್ತೆ. ಪಕ್ಕದಲ್ಲಿ ಕಾಣುವಂತಹ ಕಣ್ಣಿನ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿದ್ರೆ ಪಾಸ್ವರ್ಡ್ ನಿಮ್ಗೆ ಕಾಣಿಸುತ್ತೆ. ಪಾಸ್ವರ್ಡ್ ಎಂಟ್ರಿ ಮಾಡುವ ಮೂಲಕ ಬೇರೆಯವರು ನಿಮ್ಮ ಮೊಬೈಲ್ ಡೇಟಾವನ್ನ ಬಳಕೆ ಮಾಡಬಹುದು. ನೀವು ಬೇರೆಯವರಿಗೆ ನಿಮ್ಮ ಮೊಬೈಲ್ ಡೇಟಾವನ್ನ ಶೇರ್ ಮಾಡೋ ಮೊದಲು ನಿಮ್ಮ ಪರ್ಸನಲ್ ಹಾಟ್ಸ್ಪಾಟ್ಗೆ ಪಾಸ್ವರ್ಡ್ ಸೆಟ್ ಆಗಿದ್ಯಾ ಅಂತ ಗಮನ ವಹಿಸಿ. ಒಂದು ವೇಳೆ ಪಾಸ್ವರ್ಡ್ ಅನ್ನ ಸೆಟ್ ಮಾಡದೇ ಇದ್ದಲ್ಲಿ ಹಾಟ್ಸ್ಪಾಟ್ ನ ಆನ್ ಮಾಡಿಕೊಂಡು ಯಾರ್ ಬೇಕಾದ್ರೂ ಡೈರೆಕ್ಟ್ ಆಗಿ ನಿಮ್ಮ ಮೊಬೈಲ್ ಡೇಟಾವನ್ನ ಬಳಕೆ ಮಾಡಬಹುದು. ಪಾಸ್ವರ್ಡ್ ಅನ್ನ ಹೇಗೆ ಸೆಟ್ ಮಾಡೋದು ಅಂತ ನೋಡೋಣ. ಸೆಟ್ ಮಾಡುವಂತಹ ಪಾಸ್ವರ್ಡ್ 8 ಕ್ಯಾರೆಕ್ಟರ್ಸ್ ನ ಒಳಗೊಂಡಿರ್ಬೇಕು. ಈ 8 ಕ್ಯಾರೆಕ್ಟರ್ಸ್ ಅಲ್ಲಿ ಸಂಖ್ಯೆಗಳು, ಚಿಹ್ನೆಗಳು, ಲೆಟರ್ಸ್ಗಳು ಇವುಗಳನ್ನೆಲ್ಲ ಒಳಗೊಂಡಂತೆ ನೀವು ಪಾಸ್ವರ್ಡ್ ಅನ್ನ ಸೆಟ್ ಮಾಡಬಹುದು. ಉದಾಹರಣೆಗೆ ನಾನಿಲ್ಲಿ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡಿ ನಿಮ್ಗೆ ತೋರಿಸ್ತಿದ್ದೀನಿ. ಪಾಸ್ವರ್ಡ್ ಸೆಟ್ ಮಾಡುವ ಮೊದಲು ಇಲ್ಲಿ ಕಾಣುವ ಕಣ್ಣಿನ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಣುವ ಸರಿ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಪೋರ್ಟಬಲ್ ಹಾಟ್ಸ್ಪಾಟ್ ನ ಪಾಸ್ವರ್ಡ್ ಸೆಟ್ ಆಗಿದೆ. ಇದನ್ನ ವೈಫೈ ಚಿಹ್ನೆ ಅಂತ ಕರಿತೀವಿ. ವೈಫೈ ನೆಟ್ವರ್ಕ್ ಅನ್ನ ನಾವು ಬಳಕೆ ಮಾಡಬೇಕು ಅಂದ್ರೆ ಈ ವೈಫೈ ಅನ್ನ ಆನ್ ಮಾಡಬೇಕಾಗತ್ತೆ. ವೈಫೈ ಮೇಲೆ ಕ್ಲಿಕ್ ಮಾಡಿ. ವೈಫೈ ಆನ್ ಆದ ಬಳಿಕ ಒಮ್ಮೆ ಲಾಂಗ್ ಪ್ರೆಸ್ ಮಾಡಿ. ಇಲ್ಲಿ ನಿಮ್ಗೆ ಯಾವ್ಯಾವ ವೈಫೈಗಳು ಕನೆಕ್ಷನ್ಗೆ ಲಭ್ಯ ಇವೆ ಅಂತ ತೋರಿಸ್ತಿದೆ. ಇಲ್ಲಿ ಕಾಣುವ ಒನ್ ಪ್ಲಸ್ ವೈಫೈಗೆ ಕನೆಕ್ಟ್ ಆಗಲು ನಾನೀಗ ಕ್ಲಿಕ್ ಮಾಡ್ತಿದ್ದೀನಿ.
ಒಂದು ವೇಳೆ ಈ ವೈಫೈಗೆ ಪಾಸ್ವರ್ಡ್ ಅನ್ನ ಸೆಟ್ ಮಾಡಿದ್ರೆ ಪಾಸ್ವರ್ಡ್ ಕೇಳುತ್ತೆ. ಹಾಗಾಗಿ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡೋ ಮೂಲಕ ನೀವು ಈ ವೈಫೈಗೆ ಕನೆಕ್ಟ್ ಆಗಬಹುದು. ನಾನೀಗ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಕಾಣುವ ಕನೆಕ್ಟ್ ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಒನ್ ಪ್ಲಸ್ ವೈಫೈ ಕನೆಕ್ಟ್ ಆಗಿದೆ. ಇನ್ನು ಇಲ್ಲಿ ಕಾಣುವಂತಹ ಶೇರ್ QR code ನ ಮೇಲೆ ಕ್ಲಿಕ್ ಮಾಡಿದ್ರೆ QR code ಅನ್ನ ಸ್ಕ್ಯಾನ್ ಮಾಡುವ ಮೂಲಕ ಬೇರೆಯವರು ನಿಮ್ಮ ಇಂಟರ್ನೆಟ್ಗೆ ಕನೆಕ್ಟ್ ಆಗಬಹುದು. ಇನ್ನು ಇಲ್ಲಿ ಕಾಣ್ತಿದೆಯಲ್ಲ ಈ ರೀತಿಯಾಗಿ ಗೆರೆಗಳು, ಇವುಗಳನ್ನ ವೈಫೈ ಸಿಗ್ನಲ್ಗಳು ಅಂತ ಕರಿತೀವಿ. ಇವುಗಳು ವೈಫೈ ಸಿಗ್ನಲ್ ಸ್ಟ್ರೆಂತ್ ಹೇಗಿದೆ ಅನ್ನುವಂತಹದ್ದನ್ನ ತೋರ್ಸತ್ತೆ.